ಸೊ ಅಲ್ಲಿಗೆ ಎಲ್ಲಿ ತನಕ ಇದು ಒಕ್ಕಲಿಗ ಕೋಟೆ ಕಣೋ, ಇದು ಲಿಂಗಾಯತರು ಕೋಟೆ ಕಣೋ ಅಂತ ಇದ್ದವರೆಲ್ಲರೂ ಕೂಡ ಸೈಲೆಂಟ್ ಆಗುವಂತಹ ದಿನಗಳು ಹತ್ರ ಬಂತ ಅಂತ. ಯಾಕಂತ ಹೇಳಿದ್ರೆ ಈ ಜಾತಿ ಜನಗಣತಿ ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಅವರು, ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತಹ ಆ ರಿಪೋರ್ಟ್ಗಳನ್ನ ಗಮನಿಸಿದಾಗ ಅಹಿಂದ, ಅದರಲ್ಲೂ ಪ್ರಮುಖವಾಗಿ ಎಸ್ ಅಹಿಂದ ಅಂತಾನೆ ತಗೊಳ್ಳೋಣ, ಹಿಂದುಳಿದ ವರ್ಗದವರು ನಂಬರ್ಸ್ಗಳು ಡಬಲ್ ಆಗಿದೆ. ಸೊ ಈಗ ಬಿಜೆಪಿ ಯಾಕೆ ಅಪೋಸ್ ಮಾಡ್ತಿಲ್ಲ? ನಿನ್ನೆ ಒಂದು ಸುದ್ದಿ ನೋಡಿದ್ವಿ ನಾವು. ಹಂಗ್ ನೋಡೋದಾದ್ರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕ ಮತ್ತು ಒಕ್ಕಲಿಗ ಲೀಡರ್ ಬಿಜೆಪಿ ಪಾಳ್ಯದಲ್ಲಿ ಬಾಯಿ ಮುಚ್ಕೊಂಡೆ ಹಾಕಿದ್ದಾರೆ. ಒಂದು ಮೀಟಿಂಗ್ ಮಾಡ್ತಾ ಇಲ್ಲ, ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿದೆ ನೋಡಿ, ಇಲ್ಲಿದೆ ಈ ರಿಪೋರ್ಟ್, ಸೀಕ್ರೆಟ್ ರಿಪೋರ್ಟ್ ಬರೀ ಸಿದ್ದರಾಮಯ್ಯ ಕೈಲಿಲ್ಲ, ರಾಜಕೀಯ ನಾಯಕರುಗಳ ಕೈಯಲ್ಲಿ ಓಡಾಡ್ತಾ ಇದೆ. ಈಗೆಲ್ಲಾದ್ರೂ ನಾನು ಒಂದೇ ವಿರೋ ಒಂದು ಸಮುದಾಯದ ಪರವಾಗಿ ನಿಂತ್ಕೊಬಿಟ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಅಹಿಂದ ವರ್ಗ ಮುನಿಸ್ಕೊಳ್ಳುತ್ತೆ. ಯಾಕಂದ್ರೆ ರಿಪೋರ್ಟ್ ಹಂಗ್ ಬಂದಿದೆಯಲ್ಲ, ಬರೀ ಒಕ್ಕಲಿಗ ನಂಬರ್ಸ್ ಇಂದಲೇ ಒಂದು ಕ್ಷೇತ್ರವನ್ನ ಗೆಲ್ಲಕ್ಕಾಗಲ್ಲ. ಒಕ್ಕಲಿಗ ಪ್ಲಸ್ ಅಲ್ಲಿಗೆ ಇನ್ನೊಂದು ಬೇಕು, ಏನು ಅಹಿಂದ ಬೇಕು. ಲಿಂಗಾಯತರು ಪ್ಲಸ್ ಮತ್ತೊಂದು ಬೇಕು, ಏನು ಅಹಿಂದ ಬೇಕು. ಅವ್ರುಗಳು ಒಟ್ಟಾಗಿ ನಿಂತ್ಕೊಂಡ್ರೆ ಮಾತ್ರ ಗೆಲುವು ಸಾಧ್ಯ ಅನ್ನುವಂತಹ ರಿಪೋರ್ಟ್, ಶಾಕಿಂಗ್ ರಿಪೋರ್ಟ್, ಅಚ್ಚರಿಯ ರಿಸಲ್ಟ್ ಇದೀಗ ನಾಯಕರುಗಳಿಗೆ ಸಿಕ್ಕಂಗ್ ಕಾಣಿಸ್ತಾ ಇದೆ. ಸೊ that ಎಲ್ಲರೂ ಸುಮ್ಮನಾಗಿದ್ದಾರೆ, ಏನೋ ಹೇಳಬೇಕಲ್ಲ ಅನ್ನೋದಕ್ಕೆ ಇಲ್ಲ ಇಲ್ಲ ಅದು ಅವೈಜ್ಞಾನಿಕ, ಸರಿ ಇಲ್ಲ ಅಂತಾರೆ, ಒಂಥರ ಸಾರ್ಸೋ ರೀತಿಯ ಹೇಳಿಕೆಯನ್ನ ಕೊಡ್ತಾರೆ, ತೇಪೆ ಸಾರಿಸೋ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಯಾರು ಕಡ್ಡಿ ತುಂಡು ಮಾಡದಂತೆ ವಿರೋಧಿಸ್ತಾ ಇಲ್ಲ. ವಿರೋಧಿಸ್ತಾ ಇರೋದು ಯಾರು? ಆ ಸಮುದಾಯದ ಸ್ವಾಮೀಜಿಗಳು, ಆ ಸಮುದಾಯದ ಮುಖಂಡರುಗಳು, ಆ ಸಮುದಾಯದ ಜನರು. ಬಟ್ ರಾಜಕೀಯ ನಾಯಕರು ನೋ. ಕಾರಣ ಇಷ್ಟೇ, ವಿಚಾರ ಇಲ್ಲಿದೆ ಕೇಳಿ. ನಂಬರ್ಸ್ಗಳು ಅಲ್ಪಸಂಖ್ಯಾತ ಅಂತ ತಗೊಂಡಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೂರ ಹನ್ನೆರಡು ಕ್ಷೇತ್ರ ಅಂತ ನಾವು ಲೆಕ್ಕಾಚಾರ ತಗೊಂಡ್ರು ಕೂಡ ಎಲ್ಲ ಅಲ್ಪಸಂಖ್ಯಾತರು ಏನ್ ಪರವಾಗಿ ನಿಂತ್ಕೋಬೇಕಾಗಿಲ್ಲ. ಜಸ್ಟ್ ಒಂದು ನಾಲ್ಕು ಸಮುದಾಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕುರುಬರು, ಅಲ್ಪಸಂಖ್ಯಾತರು, ಈ ನಾಲ್ಕೇ ನಾಲ್ಕು ಸಮುದಾಯ ಸಿದ್ದರಾಮಯ್ಯ ಪರವಾಗಿ ಅಥವಾ ಕಾಂಗ್ರೆಸ್ ಪರವಾಗಿ ನಿಂತ್ಕೊಳ್ತೀನಿ ಅಂದ್ರೂ ಸಾಕು, ಅಲ್ಲಿ ಸಿದ್ದರಾಮಯ್ಯ ಗೆದ್ದಂಗೆ. ನೂರ ಹನ್ನೆರಡು ಕ್ಷೇತ್ರಗಳನ್ನ ಕಣ್ಣು ಮುಚ್ಕೊಂಡು ಗೆದ್ದು ಬಿಡ್ತಾರೆ. ಹಿಂಗಿರುವಾಗ ಯಾಕೆ ಹೆದರ್ಬೇಕು ಈ ರಿಪೋರ್ಟ್ಗೆ? ಯಾರೇನಾದ್ರೂ ಕೂಗಾಡ್ಲಿ, ಏನಾದ್ರೂ ಅನ್ಕೊಳ್ಳಿ, ಎಷ್ಟಾದ್ರೂ ಟೀಕೆ ಮಾಡ್ಲಿ, ನನ್ಗೇನ್ ಕಂಟಕಾಗಲ್ಲ, ನನ್ಗೇನಾದ್ರೂ ಬಿಸಿ ಮುಟ್ಟಲ್ಲ, I am safe ಅನ್ನುವಂತಹ ಒಂದು ಕಂಫರ್ಟ್ ಝೋನ್ಗೆ ಸಿದ್ದರಾಮಯ್ಯ ಬಂದಿದ್ದಾರೆ. Because of ಈ ಎ ಐ ಕೊಟ್ಟಿರುವಂತಹ ಸರ್ವೆಯ ರಿಪೋರ್ಟ್. ಇಷ್ಟೇ ವಿಚಾರ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ನಮ್ಮ ರಾಜ್ಯದಲ್ಲಿ ಇದಾವೆ ಅಲ್ವಾ? ಮ್ಯಾಜಿಕ್ ನಂಬರ್ ಎಷ್ಟು ಬೇಕು? ಹತ್ತತ್ರ ಅಲ್ಲಿಗೆ ಅಹಿಂದ ನಂಬರ್ಗಳು ಒಟ್ಟಾಗಿ ನಿಂತ್ಕೊಂಡ್ರೆ ನಾವು ಗೆಲ್ತೀವಲ್ಲ. ಸೊ ಪ್ರಬಲ ಸಮುದಾಯಗಳು ಅಂತ ಕರೆಸ್ಕೊಳ್ತಾ ಇದ್ದ ಒಕ್ಕಲಿಗರು, ಲಿಂಗಾಯತರು ಅವರೇ ನಿರ್ಣಾಯಕವಾಗಿ ಒಂದು ಪಕ್ಷದ ಪರವಾಗಿ ನಿಂತ್ಕೊಂಡ್ ಬಿಡ್ ನಿಂತ್ಕೊಂಡ ತಕ್ಷಣ ಆ ಪಕ್ಷ ಗೆದ್ದು ಬಿಡುತ್ತೆ ಅನ್ನುವಂಥದ್ದೆಲ್ಲವೂ ದಿನ ಹೋಗ್ಬಿಟ್ಟಿದೆ ಅದು.
ಔಟ್ಡೇಟೆಡ್ ಅದು ವರ್ಷನ್, ಇವಾಗ ಔಟ್ಡೇಟೆಡ್ ವರ್ಷನ್ ಆಗ್ಬಿಟ್ಟಿದೆ. ಒಕ್ಕಲಿಗರೇ ನಿಂತ್ಕೋಬೇಕು ಆ ಬೆಲ್ಟ್, ಆ ಕ್ಷೇತ್ರದಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ನಿಲ್ಲಿಸಿದಾಗ ಬಿಜೆಪಿ ಪರವಾಗೋ ಕಾಂಗ್ರೆಸ್ ಪರವಾಗೋ ಗೆಲ್ಲಕ್ ಸಾಧ್ಯ ಆಗಲ್ಲ. ಅವ್ರ ಜೊತೆಗೆ ಅಹಿಂದ ಬೇಕು, ಇಷ್ಟು ಜನ ಬೇಕು. ಕ್ಷೇತ್ರಗಳು ಈ ರೀತಿಯಾಗಿ ನಂಬರ್ಸ್ ಅಲ್ಲಿ ಏರುಪೇರು ಆಗೋಗ್ಬಿಟ್ಟಿದೆ. ಈ ಒಂದು ನಂಬರ್ಗಳು ಸಿಕ್ಕಿದ ನಂತರವೇ ಸಿದ್ದರಾಮಯ್ಯ ಕೂಲ್ ಆಗಿದ್ದಾರೆ. I am safe, ನಾನು ಸೇಫ್ ಆಗಿದ್ದೀನಿ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಹೋದಲ್ಲಿ ಬಂದ್ ಆಮೇಲೆ ಉಳ್ದಂತವ್ರು ಯಾಕೆ ಒದ್ದಾಡ್ತಾ ಇದ್ದಾರೆ ಅಂದ್ರೆ, ಕಸಿವಿಸಿ ಆಗ್ತಾ ಇದೆ ಅಂದ್ರೆ ನಂಬರ್ಸ್ಗಳು ಕಡಿಮೆ ಆಗಿದೆಯಲ್ಲ, ಕ್ಷೇತ್ರದಲ್ಲಿ ಹಿಡಿತ ಕಡಿಮೆ ಆಗುತ್ತೆ ಆಟೋಮೆಟಿಕ್ ಆಗಿ. ಪೊಲಿಟಿಕಲ್ ಡೈನಾಮಿಕ್ನ ಚೇಂಜ್ ಮಾಡುವಂತಹ ಸರ್ವೆ ಸಿದ್ದರಾಮಯ್ಯ ಅವ್ರಿಗೆ ಸಿಕ್ಕಿದೆ. ಆಮೇಲೆ ಎರಡು ಸಾವಿರದ ಹದಿನೈದರ ರಿಪೋರ್ಟ್ಗೂ ಮತ್ತು ಈಗ ಇತ್ತೀಚೆಗೆ ವೆರಿ ಬಹಳ ಇತ್ತೀಚಿನ ದಿನಗಳಲ್ಲಿ ನಡೆಸಿರುವಂತಹ ಈ ಎ ಐನ ಲೆಕ್ಕಾಚಾರ ಅಥವಾ ಸರ್ವೆ ರಿಪೋರ್ಟ್ನ ನಂಬರ್ಸ್ ಇದೆಯಲ್ಲ, ಎರಡಕ್ಕೂ ಮ್ಯಾಚ್ ಮಾಡಿದ್ರೆ ವೆರಿ ಕ್ಲೋಸ್ ನಂಬರ್ಸ್, ತುಂಬಾ ಹತ್ರದಲ್ಲಿದೆ ನಂಬರ್ಸ್ಗಳು, ಅಜಗಜಾಂತರ ವ್ಯತ್ಯಾಸ ಅಂತ ಏನಿಲ್ಲ. ಈಗ ಅವ್ರ್ಯಾರೋ ಅಧ್ಯಕ್ಷರು ಮಾಡಿದ್ರು, ಈ ಈ ಯಾರೋ ಆಯೋಗದ ಅಧ್ಯಕ್ಷರು ಮಾಡಿದ್ರು ಅಂದ್ರೆ ಒಂದ್ ಪ ಒಂದ್ರು ಒಂದು ಸಮುದಾಯದ ಪರವಾಗಿ ಮಾಡಿದ್ದಾರೆ ಅಂತ ದೂರ್ಬೋದಿತ್ತು. ಬಟ್ ಎ ಐ ಯಾವ ಸಮುದಾಯಕ್ಕಪ್ಪ ಸಂಬಂಧಪಟ್ಟಿದ್ದು? ಟೆಕ್ನಾಲಜಿ ಯಾರಪ್ಪನ ಮನೆದು? ಎಲ್ರಿಗೂ ಸೇರಿದ್ದೆ ಅಲ್ವಾ? ಅದು ಕೂಡ ಅದೇ ನಂಬರ್ಸ್ ಕೊಡ್ತಾ ಇದೆಯಂತೆ. ಈ ಅಂತೆ ಕಂತೆಗಳ ನಡುವೆ ಸಿದ್ದರಾಮಯ್ಯ ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ, ಈ ರಿಪೋರ್ಟ್ನ ಹೊರಗೆ ಬಿಟ್ಟು ನನ್ಗೇನು ನನ್ನ ಕುರ್ಚಿ ಏನು ಅಲ್ಲಾಡಲ್ಲ, I am safe ಅನ್ನುವಂತಹ ಒಂದು ಆತ್ಮವಿಶ್ವಾಸದಲ್ಲಿದ್ದಾರೆ. ಸದ್ಯಕ್ಕೆ ಸೇಫ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಸಿದ್ದರಾಮಯ್ಯ ಅವರು. ಎ ಐ ಸರ್ವೆಯಲ್ಲಿ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಹೊರಬಿದ್ದಿದೆ. ಉಳಿದಂತೆ ವಿರೋಧ ಪಕ್ಷದ ಲೀಡರ್ಸ್ಗಳು ಯಾಕಪ್ಪ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ? ಯಾರು ಒಕ್ಕಲಿಗ ಸಮುದಾಯದ ಲೀಡರ್ ಇಲ್ವಾ, ನಾಯಕರಿಲ್ವಾ ಬಿಜೆಪಿಲಿ? ಲಿಂಗಾಯತರ ನಾಯಕರು ಯಾರು ಇಲ್ವಾ? ಯಾರು ಬೇಡ. ಲಿಂಗಾಯತರ ಪ್ರಶ್ನಾತೀತ ನಾಯಕ ಅಂತ ಕರ್ಸ್ಕೊಳ್ಳೋ ಯಡಿಯೂರಪ್ಪ ಅವರು ಇದ್ರ ಬಗ್ಗೆ ಮಾತಾಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಅವ್ರ ಮಗ ಮಾತಾಡಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ವೈ ರಿಪೋರ್ಟ್ ಅವ್ರಗಳ ಕೈಗೂ ಸಿಕ್ದಂಗೆ ಕಾಣಿಸ್ತಾ ಇದೆ. ಮಾತಾಡಿದ್ರೆ ನಮ್ ಬುಡಕ್ಕೆ ಬಿಸಿತಾಗತ್ತೆ. ಅಹಿಂದ ವರ್ಗಗಳನ್ನ ಅಥವಾ ಅಹಿಂದ ಸಮುದಾಯದ ವೋಟ್ ಬ್ಯಾಂಕ್ ಕಳ್ಕೊಬಿಡ್ತೀವಿ, ಮುನಿಸ್ಕೊಬಿಡ್ತಾರ ಅವರು, ಬೇಡವೇ ಬೇಡ ಇದು ಅಂತ ಹೇಳಕ್ ಯಾರು ಗಟ್ಟಿ ಧ್ವನಿ ಕೇ ತೋರಿಸ್ತಾ ಇಲ್ಲ because of this report ಅಷ್ಟೇ, ಇನ್ನೇನು ಅಲ್ಲ.